ತಿ.ನರಸೀಪುರ ತಾಲೂಕಿನ ಮಾದಾಪುರ ಗ್ರಾಮದ ರೈತರು ರಾಜ್ಯ ರೈತ ಸಂಘಕ್ಕೆ ತಾಲೂಕು ಅಧ್ಯಕ್ಷ ಕರೋಹಟ್ಟಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಇನ್ನೂರಕ್ಕೂ ಹೆಚ್ಚು ರೈತರು ಸೇರ್ಪಡೆಗೊಂಡು ಗ್ರಾಮ ಮಟ್ಟದ ರಾಜ್ಯ ರೈತ ಸಂಘದ ಶಾಖೆ ಉದ್ಘಾಟನೆ ಮಾಡುವುದರೊಂದಿಗೆ ನಾಮಫಲಕ ಉದ್ಘಾಟನೆ ನೆರವೇರಿಸಿದರು. ಮಾದೇಶ್ವರ ದೇವಸ್ಥಾನ ಮುಂಭಾಗ ಹಮ್ಮಿಕೊಳ್ಳಲಾಗಿದ್ದ ಸೇರ್ಪಡೆ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದಂತಹ ತಾಲೂಕು ರೈತ ಸಂಘದ ಅಧ್ಯಕ್ಷ ಕರೋಹಟ್ಟಿ ಕುಮಾರಸ್ವಾಮಿರವರು, ನಾವು ಇಂದು ಭೂಮಿ ಮಾತೆ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೇವೆ. ಈ ಭೂಮಿ, ಜಲ, ನೆಲ ನಮ್ಮದು. ಪ್ರತಿಯೊಂದು ಬೆಳೆಯನ್ನು ಬೆಳೆಯುವ ರೈತರಾದ ನಾವು ಕೊಟ್ಟ ತೆರಿಗೆಯಲ್ಲಿ ಸರ್ಕಾರ ನಡೆಸುತ್ತಾರೆ. ಆದ್ದರಿಂದ ನಾವು ಯಾವ ರಾಜಕಾರಣಗಳಿಗೂ ಅಥವಾ ಅಧಿಕಾರಿಗಳಿಗೂ ಭಯಪಡಬೇಕಾಗಿಲ್ಲ.
ಈ ನಾಡಿನ ನೆಲ, ಜಲ ಮತ್ತು ಭಾಷೆಯ ಅಸ್ಮಿತೆಗಾಗಿ ನಮ್ಮ ತನು ಮನ ಧನಗಳನ್ನು ಸಮರ್ಪಿಸಿ ಕಾಯ ವಾಚ ಮನಸ ರೈತ ಚಳುವಳಿಯಲ್ಲಿ ತೊಡಗಿಸಿಕೊಳ್ಳುತ್ತೇವೆಂದು ನಮಗೆ ಜೀವ ನೀಡಿದ, ಅನ್ನ ನೀಡಿದ, ಬದುಕು ನೀಡಿದ, ನಾವು ನಂಬಿದ ಭೂಮಿ ತಾಯಿಯ ಮೇಲೆ ಇಂದು ಪ್ರಮಾಣ ಮಾಡುತ್ತಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ಮಾದಾಪುರ ಗ್ರಾಮ ಘಟಕಕ್ಕೆ ಜೈ ಜವಾನ್. ಉದಯವಾಗಲೇ, ಉದಯವಾಗಲೇ, ರೈತ ಭಾರತ ಉದಯವಾಗಲಿ, ಉದಯವಾಗಲೇ, ಉದಯವಾಗಲೇ.
ಸಂದರ್ಭದಲ್ಲಿ ಯಾವುದೇ ಇವತ್ತು ಈ ಪ್ರಮಾಣ ವಚನ ಬೋಧಿಸಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಘಟಕದ ನಮ್ಮ ರೈತ ಬಾಂಧವರು ಇವತ್ತು ಯಾವುದೇ ಕಾರಣಕ್ಕೂ ರೈತನ ಹೆಗಲ ಮೇಲೆ ಇರ್ತಕ್ಕಂಥ ಟವಲ್ನ ತೆಗೆದೆ ಪ್ರಾಮಾಣಿಕವಾಗಿ ಸ್ವಾಭಿಮಾನಿ ಚಳುವಳಿ ಕಟ್ಟಿಕೊಟ್ಟಂಥ ನಂಜುಂಡಸ್ವಾಮಿ ಅವರ ಹೆಸರಿಗೆ ಯಾವುದೇ ಕಳಂಕ ಬರದೇ ರೀತಿಯಲ್ಲಿ ನಡ್ಕೊಂಡು ಪ್ರಾಮಾಣಿಕವಾದಂಥ ಹೋರಾಟವನ್ನು ಮಾಡಿ ಈ ಗ್ರಾಮ ಮಾದಾಪುರ ಗ್ರಾಮಕ್ಕೆ ಮತ್ತು ರೈತ ಸಂಘಕ್ಕೆ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ನಮಸ್ಕಾರ.
ಸಾಕಿರಿ ಶಾಂತಿ.
ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ತಿ.ನರಸೀಪುರ ತಾಲೂಕು ಘಟಕದ ವ್ಯಾಪ್ತಿಯಿಂದ ಇವರು ಮಾದಾಪುರ ನಮ್ಮ ಗ್ರಾಮಕ್ಕೆ, ನಮ್ಮ ತಿ.ನರಸೀಪುರ ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟ ಮಾದಾಪುರ ಗ್ರಾಮ ಇವತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಲಿ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ಸ್ಥಾಪನೆ ಮಾಡಿದಂಥ ರೈತ ಸಂಘ ಹಾಗೂ ನಮ್ಮ ಪ್ರಭಾವಿ ಒಬ್ಬ ರೈತ ಸಂಘದ ಮುಖಂಡರು ಶಿವಣ್ಣ, ಮಾದಾಪುರ ಶಿವಣ್ಣ ಅಂತ ನಮ್ಮ ಜೊತೆಲಿ ಒಡನಾಟದಲ್ಲಿದ್ದು ಉಪಾಧ್ಯಕ್ಷರಾಗಿದ್ದವರು, ನಮ್ಮ ಜೊತೆಲಿ ನಾನು ಕಾರ್ಯದರ್ಶಿ ಆಗಿದ್ದಂಥ ಸಂದರ್ಭದಲ್ಲಿ, ಆರ್ಗುಡ್ ಮಾದೇವರವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅವರ ನೆನಪು ಇವತ್ತು ಪ್ರಜ್ವಲಿಸ್ತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ತೊಂಬತ್ನಾಲ್ಕನೇ ಇಸ್ವಿಲಿ ಏನು ನಿಷ್ಕ್ರಿಯವಾಗಿತ್ತು, ಇವತ್ತು ಮಾದಾಪುರ ಗ್ರಾಮದ ಎಲ್ಲ ರೈತ ಬಾಂಧವರು ಭೂಮಿ, ಜಲ, ನೆಲ ಸಂಪತ್ತನ್ನು ಉಳಿಸಬೇಕು ಅಂತೇಳಿ ಸ್ವಇಚ್ಛೆಯಿಂದ ಸ್ವಪ್ರೇರಣೆಯಿಂದ ಇವತ್ತು ಗ್ರಾಮ ಘಟಕದ ಪುನಶ್ಚೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಯಶಸ್ವಿಗಾಗಿ ದುಡಿಯಲು ಮುಂದೆ ಬಂದಿದ್ದಾರೆ. ಅವರಿಗೆ ನಮ್ಮ ತಿ.ನರಸೀಪುರ ಗ್ರಾಮ ಘಟಕದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಇಡೀ ಗ್ರಾಮದ ಪೂರ್ತಿ ಎಲ್ಲ ರೈತ ಸಮುದಾಯಗಳಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಕ್ಕೆ ಬ ಸಲ್ಲಿಸಕ್ಕೆ ಬಯಸ್ತೀನಿ. ಮೊದಲ.